ಸರ್, ಸೆಂಟ್ರಲ್ಲಿ ಪಿ ಎಂ ಕರೆಕ್ಟಾಗಿ ಇದ್ರು ಕೂಡ ಲೋಕಲಲ್ಲಿ ಯಾರೋ ಅಭ್ಯರ್ಥಿ ಕರೆಕ್ಟಾಗಿರ್ಬೇಕಲ್ವಾ?
ಹೌದು, ಲೋಕ ಲೋಕಲ್ದಲ್ಲಿ ಅಭ್ಯರ್ಥಿ ಅಂದರು ಇದ್ದಾರೆ, ಅವರು ಒಂದು ಒಂದು ಆಡಳಿತ ಮಾಡಿದ್ದಾರೆ. ಆದರೆ ಕೆಲವೊಂದು ಸ್ವಲ್ಪ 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 ಕಾಮಗಾರಿ ಅರ್ಧ ಸ್ಥಿತಿಯಲ್ಲಿ ನಿಲ್ಲಿಸೋದು, ಮತ್ತು ನಾವೇನಾದರೂ ಕೇಳೋಕೆ ಹೋದರೆ ಅದು ಹಾಗೆ ಇದು ಹೀಗೆ ಒಂದೊಂದೊಂದು ಕಾರಣ ಕೊಡೋದು. ನಮಗೆ ಯಾವುದೇ ರೀತಿಯಾಗಿ ಯಾವುದೇ ಪಕ್ಷ ಬರಲಿ, ಯಾವುದೇ ಇದು ನಮಗೆ ಬೇಕಾದ ಕಾರಣ ಇಲ್ಲ, ನಮಗೆ ಬೇಕಾದದ್ದು ಒಳ್ಳೆ ಅಭಿವೃದ್ಧಿ ಕೆಲಸ ಅಷ್ಟೇ.
ಸರ್, ಈಗಿನ ಎಂ ಪಿ ಕ್ಯಾಂಡಿಡೇಟ್ ಕಾಗೇರಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕಾಗೇರಿ ಬಗ್ಗೆ ನಮ್ಮದು ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗಿ ಮೂರು ಸಾರಿ ಆಯ್ಕೆ ಆಗಿದ್ದರು ಕಾರವಾರ ಅಂಕೋಲ ಕ್ಷೇತ್ರಕ್ಕೆ.
ಸ್ಪೀಕರ್ ಕೂಡ ಆಗಿದ್ದವರು ಅವರು.
ಆ ಹಾಂ ಸ್ಪೀಕರ್ ಕೂಡ ಆಗಿದ್ದರು. ಆವಾಗ ನಾವು ಸ್ವಲ್ಪ ಏಜಿನಲ್ಲಿ ಸ್ವಲ್ಪ ಚಿಕ್ಕವರಿದ್ದೇವೆ. ಈಗ ನಮ್ಮದು ಒಂದು ಅನಿಸಿಕೆ ಪ್ರಕಾರ ಒಂದು ಒಳ್ಳೆ ಕ್ಯಾಂಡಿಡೇಟು ಅವರು ಮುಂದೆ ಎಂ ಪಿ ಆಗಲಿಕ್ಕೆ ಒಂದು ಅಭಿವೃದ್ಧಿ ಮಾಡಬೇಕನ್ನೋದು ಒಂದೇ ಆಶಯ ವಿನಃ ಅಭಿವೃದ್ಧಿ ಆಗಬೇಕು ಅವರಿಂದ.
ಸರ್, ನೀವು ಯಾಕೆ ಸಪೋರ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ?
ಕಾಗೇರಿಯವರು ನಮಗೆ ಮೂಲತಃ ಬಿ ಜೆ ಪಿನೇ sir. B J P B J P ಅಂದರೆ ನಮಗೆ ಮೂಲತಃ ಬಿ ಜೆ ಪಿನೇ ಸರ್.
B J ಪಿನ ಯಾಕೆ ಬೇಕು ಅಂತ ಸರ್?
ಬಿ ಜೆ ಪಿ ಆದರೆ ನಾನು ಈಗ ನೆಕ್ಸ್ಟ್ ಹೇಳಿದ್ನಲ್ಲ, ಕೋವಿಡ್ ಸಂದರ್ಭದಲ್ಲಿ ನಮ್ಗೆ ಏನೇ ಇರಲಿ ಅದು ಒಂದು ದ ಒಂದು ದಿವಸ ದೇಶ ಬಂದ್ ಮಾಡಿದ್ರೆ ಯಾವ ಸರ್ಕಾರದಿಂದ ಆಗೋದಿಲ್ಲಾಗಿತ್ತು. ಆದರೆ ಮೂರು ತಿಂಗಳ ನಾಲ್ಕು ತಿಂಗಳು ಅಂದರೆ ಅಂದರೆ ಮೋದಿ ಸರ್ಕಾರ ಮಾಡಿದೆ, ಅದು ನಮ್ಗೆ ಒಳ್ಳೆಯದೇ. ಮೋದಿ ಸರ್ ಒಂದು ತುಂಬ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಒಂದು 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 ಮಾನವ ಒಂದು ವ್ಯಕ್ತಿ ಹೇಳ್ಬೋದು, ಒಂದು ದೇವತಾ ಮನುಷ್ಯ ಹೇಳ್ಬೋದು.
ಸರ್, ಇಲ್ಲಿ ಸಮಸ್ಯೆಗಳ ಬಗ್ಗೆ ಏನು ಹೇಳ್ತೀರಾ? ನೀರು, ಕುಡಿಯೋ ನೀರಿನ ವ್ಯವಸ್ಥೆ ತುಂಬ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ.
ಕುಡಿ ಕುಡಿಯೋ ನೀರಿನ ಸಮಸ್ಯೆ ಈಗೆಂದೇ ಈಗ ಸೆಂಟ್ರ ಸೆಂಟ್ ಸೆಂಟ್ರಲ್ ಸೆಂಟ್ರಲ್ ಸೆಂಟ್ರಲ್ನಿಂದ ಆದದ್ದು ಜಲಜೀವನ್ ಜಲಜೀವನ್ ಅಂತ ಬಂದಿತ್ತು.
ನಮ್ಮಲ್ಲಿ ನೀರು ಕೊಡೋದಿಲ್ಲ.
ಅದು ಈಗ ಒಂದು ಒಂದು ಇದರಲ್ಲಿದೆ, ಒಂದು ಹಂತದಲ್ಲಿದೆ, ಕಾರ್ಯಾಚರಣೆಯಲ್ಲಿದೆ ಆ ಜಲಜೀವನ ಬಿರುದು. ಅದು ಮುಂದೆ ಯಾವ ರೀತಿ ಆಗ್ತದೆ ಅಂತ ನಾವು ಕಾದು ನೋಡಬೇಕಾಗಿದೆ.
ಸರ್, ಈ ಅಂಕೋಲ ಕ್ಷೇತ್ರದಲ್ಲಿ ಟೋಲ್ ಕೂಡ ಆಗಿದೆ. ಆ ಟೋಲ್ ಆದರೂ ಕೂಡ ಸರ್ವಿಸ್ ರೋಡ್ ಇಲ್ಲ, ಆದ್ರೂ ಟೋಲ್ ತಗೊಂತಾರೆ.
ಹಾಂ, ಟೋಲ್ ಗೇಟ್ ಆಗಿದೆ,
ಅದಕ್ಕೇನು ಹೇಳಿ?
ಸರ್ವಿಸ್ ರೋಡ್ ಇಲ್ಲ. ಸರ್ವಿಸ್ ರೋಡ್ ಇಲ್ಲ ಅಂದರೆ ಮೂಲತಃ ಏನು ಕೇಳಿದ್ರೆ, ಯಾರು ಒಂದು ಒಂದು ಅಭಿವೃದ್ಧಿ ಮಾಡ್ಬೇಕಾದ್ರೆ ಒಂದು ಏನೋ ಒಂದು ಒಂದು ಯೋಜನೆ ಬಂತಂದರೆ ಸ್ವಲ್ಪ ಜನ ಏನು ಮಾಡ್ತಾರೆ, ಒಂದು ಒಂದು ಎರಡು ಗುಂಪು ಆಗ್ತಾರೆ. ಯಾಕಂದರೆ ಇವ್ರು ಹೇಳ್ದದ್ದು ಅವ್ರಿಗೆ ಶೂಟ್ ಆಗೋಂಗಿಲ್ಲ, ಅವ್ರು ಹೇಳ್ದು ಇವ್ರಿಗೆ ಶೂಟ್ ಆಗೋಂಗಿಲ್ಲ. ಸರಿ, ಒಂದು ಎರಡು ಭಾಗದಲ್ಲಿ ಒಂದೇ ಭಾಗ ಹಾಗೆ ಒಂದೇ ನಾವು ಇಲ್ಲಿಂದ ಸರ್ವಿಸ್ ರೋಡ್ ಮಾಡ್ಕೊಳ್ಳುವ, ಇನ್ನೊಂದು ಇದು ಹಾಕುದು. ಈಗೇನು ಮಾಡ್ತಾರೆ ಕೇಳಿದ್ರೆ ಕೆಲವರು ಎಲ್ಲ ಆಗ ಹೋದ್ಮೇಲೆ ಅದು ಸರ್ಕಾರಕ್ಕೆ ಲಾಸ್ ಆಗೋದಿಲ್ವಾ, ಆಗ ಹೋದ್ಮೇಲೆ ವಿಚಾರಣೆ ಬರ್ತದೆ, ಹೌದು ಒಂದು ಅಪಘಾತ ಆಯಿತು, ಹಿಂಗೆ ಮಾಡ್ಬೋದಿತ್ತಲ್ಲ ಈ ಕಡೆ, ಆವಾಗ ಸರ್ಕಾರ ಕೋಟಿಗಟ್ಟಲೆ ರೂಪಾಯಿ ಲಾಸ್ ಮಾಡ್ಕೊಳ್ತದೆ. ಅದೇ ಫಸ್ಟ್ ನಾವು ಏನಾದರೂ ಮಾಡಬೇಕು ಕಣೆ ಹೇಳಿದ್ರೆ ಅವರು ಮೂಲತಃ ಪ್ರಾರಂಭದಿಂದಲೇ ಆರಂಭ ಮಾಡಿಬಿಡ್ತಾರೆ.
ಪ್ಲಾನಿಂಗ್ ವ್ಯವಸ್ಥೆ ಕರೆಕ್ಟ್ ಆಗಿಲ್ಲ ಅಂತ ಹೇಳ್ತೀರಾ?
ಆ ಹೀಗೆ ಪ್ಲ್ಯಾನಿಂಗ್ ಪ್ರಕಾರ ನಾವು ಮಾಡ್ಬೇಕು ಯಾಕಂತ ಹೇಳಿದ್ರೆ ಸರ್ಕಾರ ಮಾಡುತ್ತೆ, ಇಲ್ಲ ಅಂತಿಲ್ಲ. ಅವರು ಅವರು ಒಂದು ಕಡೆ ಒಂದು ಪ್ಲ್ಯಾನ್ ಹೇಳ್ತಾರೆ, ಇವ್ರೊಂದು ಪ್ಲ್ಯಾನ್. ಒಂದು ಅಪಘಾತ ಆಗಿದ್ರೆ ಓ ಮುಂದಿನ ಒಂದು ಇಂಥ ವ್ಯಕ್ತಿ ಹೇಳಿದರು, ಆ ಪ್ಲ್ಯಾನ್ನಲ್ಲಿ ನಾವು ನಡಿಬೇಕಾಗಿತ್ತು ಯಾಕಂದ್ರೆ ಹೇಳಿದೆ ಅಂದರೆ ನಮಗೆ ಅದು ಕಾಣಿಸ್ತದೆ. ಇಷ್ಟೆಲ್ಲ ಮಾಡಿ ಸರ್ಕಾರ ಮತ್ತೆ ಮುಂದೆ ಮತ್ತೆ ಮಾಡಂದ್ರೆ ಸಮೇತ ಸರ್ಕಾರ ಲಾಸ್ ಆಗುವಂಥ ಪರಿಸ್ಥಿತಿ ಬರ್ತದೆ. ಮಾಡ್ತದೆ, ಇಲ್ಲ ಅಂತಿಲ್ಲ, ಆದರೆ ಫಸ್ಟೇ ಏನು ಹೇಳ್ತಿದ್ರೆ ನೋಡಿ ಅದು ಇದಾದರೆ ಮಾಡಿಬಿಡ್ತದೆ ಸರ್ಕಾರ.